ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗ್ರಾಮ ಪಂಚಾಯತಿ ಸದಸ್ಯರೇ ಹಾಗೂ ನಮ್ಮ ಹಿರಿಯರೇ, ಅಣ್ಣ ತಮ್ಮಂದಿರೇ, ಗ್ರಾಮಸ್ಥರೇ, ಈ ದಿನ ನಮ್ಮ ಗ್ರಾಮದಲ್ಲಿ ಅಗ್ನಿನೇತ್ರಾಂಬ ಚಾಲಕರ ಸಂಘದ ಪದಾಧಿಕಾರಿಗಳು ಬಹಳ ಅರ್ಥಪೂರ್ಣವಾಗಿ ಇವತ್ತು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಮೊದಲನೇದಾಗಿ ಸಲ್ಲಿಸಬೇಕಾಗ್ತದೆ. ಇವತ್ತು ಕನ್ನಡ ರಾಜ್ಯೋತ್ಸವ ಅನ್ನೋದು ಕೇವಲ ನವೆಂಬರ್ ತಿಂಗಳಿಗೆ ಸೀಮಿತ ಆಗಬಾರ್ದು. ಪ್ರತಿ ದಿನವೂ ಕೂಡ ನಾವು ನಾಡು, ನುಡಿ, ಜಲ, ಭೂಮಿಯ ಸಂರಕ್ಷಣೆಗೆ ನಾವೆಲ್ಲರೂ ಕಂಕಣಬದ್ಧರಾಗಿ ಹೋರಾಟವನ್ನ ಮಾಡಬೇಕಾಗ್ತದೆ.
ಎಲ್ಲ ಮಾಡ್ಕೊಂಡು ಮಾಡಬೇಕು. ವರ್ಷ 365 ದಿನ ನಾವು ಕನ್ನಡ ರಾಜ್ಯೋತ್ಸವ ಮಾಡಬೇಕು. ಈ ಫ್ಲಾಗು ಯಾವತ್ತೂ ಒಂದಿನದ್ದು ಇರಬಾರ್ದು, ವರ್ಷ ಪೂರ್ತಿ ನಮ್ಮ ಕರ್ನಾಟಕದಲ್ಲಿ ಆಚರಿಸ್ಬೇಕು. ನೆಲ ಜಲ ಭಾಷೆಗೆ ನಾವು ಯಾವತ್ತೂ ಒತ್ತು ಕೊಡಬೇಕು. ಆಟೋ ಸಂಘದಿಂದ ಇವತ್ತು ಎಲ್ಲರೂ ನೀವೇ ದುಡ್ಡು ಹಾಕಿ ವಾಲಂಟಿಯರ್ ಆಗಿ ನೀವೇ ಮಾಡಿದ್ದೀರಿ. ದಯವಿಟ್ಟು ಇದೇ ತರ ಯಾವಾಗಲೂ ಮಾಡ್ತಾ ಇರಿ. ನಮ್ಮ ಕಡೆಯಿಂದ ಏನ್ ಸಹಾಯ ಆಗುತ್ತೆ ನಾವು ಮಾಡ್ತೀವಿ. ಜೈ ಕರ್ನಾಟಕ. ಎಲ್ಲರಿಗೂ ಒಳ್ಳೇದಾಗಲಿ. Thank you.
ಮತ್ತೆ ಈ ಒಂದು ಕಾರ್ಯಕ್ರಮ ಆಯೋಜಿಸಿರುವ ತಾಂಡವಪುರ ಅಗ್ನಿನೇತ್ರಾಂಬ ಆಟೋ ಚಾಲಕರ ಸಂಘದ ಎಲ್ಲಾ ಸದಸ್ಯರೇ, ಅಧ್ಯಕ್ಷರೇ, ಗೌರವಾನ್ವಿತ ಎಲ್ಲ ನನ್ನ ಸ್ನೇಹಿತರೆ ಮತ್ತು ತಾಂಡವಪುರದ ಗ್ರಾಮಸ್ಥರೇ, ಇವತ್ತಿನ ದಿನ ನವೆಂಬರ್ 1ರಿಂದ 31ರಂತ ಕರ್ನಾಟಕದ ಕನ್ನಡದ ಜನತೆ ಒಂದು ವಿಜೃಂಭಣೆಯಾಗಿ ಆಚರಿಸುವ ಒಂದು ದೊಡ್ಡ ಹಬ್ಬ ಇಂದು ತಾಂಡವಪುರದಲ್ಲಿ ಆಯೋಜಿಸಿದೆ. ಇದು ಕಳೆದ 5 ವರ್ಷದಿಂದ ಒಂದು ವಿಜೃಂಭಣೆಯಿಂದ ಈ ಆಟೋ ಚಾಲಕರ ಸಂಘದ ವತಿಯಿಂದ ನಡ್ಕೊಂಡು ಬರ್ತಾ ಇದೆ. ಇನ್ನು ಹೆಚ್ಚಿನ ರೀತಿ ಇದೇ ರೀತಿ ಕಾರ್ಯಕ್ರಮ ಈಗ ನಮ್ಮ ಅಧ್ಯಕ್ಷರು ಹೇಳಿದಂಗೆ ಇನ್ನು ವ್ಯವಸ್ಥಿತವಾಗಿ ಈ ಒಂದು ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ನಡೀಲಿ ಅಂತ ಒಂದು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಮತ್ತೆ 1956ರಲ್ಲಿ ಕರ್ನಾಟಕ ಮೈಸೂರು ರಾಜ್ಯ ಅಂತ ವಿಭಜನೆ ಆಯಿತು ಅಂತ ನಮ್ಮ ಅಧ್ಯಕ್ಷರು ಹೇಳಿದ್ರು. ಅಂದಿನಿಂದ ನಮ್ಮ ಕರ್ನಾಟಕದ ಜನತೆ ಒಂದು ಈ ಹಬ್ಬನ ಒಂದು ರಾಜ್ಯದ ಒಂದು ದೊಡ್ಡ ಹಬ್ಬವಾಗಿ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಇದು ಒಂದು ಹೆಗ್ಗಳಿಕೆ ವಿಚಾರ. ಯಾಕಂದ್ರೆ 1947ರಲ್ಲಿ ನಮ್ಗೆಲ್ರಿಗೂ ಸ್ವಾತಂತ್ರ್ಯ ಬಂದಿದ್ದು. ಅದು ಇಂಥ ಪೂರ್ವ ಬ್ರಿಟಿಷರ ಜೊತೆ ಅತಿ ಹೆಚ್ಚು ಹೋರಾಡದಂತ ವೀರರಾಗ್ಲಿ ಧೀರರಿದ್ರೆ ಅದು ಕನ್ನಡಿಗರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಒಂದು ಸಂದರ್ಭದಲ್ಲಿ. ಯಾಕಂದ್ರೆ ಈ ಕರ್ನಾಟಕದ ಜನತೆ ಕನ್ನಡಿಗರು ಇಡೀ ದೇಶದ ಹೋರಾಟಕ್ಕೆ ಒಂದು ಹೆಗ್ಗಳಿಕೆಯಾದ ಒಂದು ಲೈನ್ನಲ್ಲಿ ಸಾಲಿನಲ್ಲಿ ಬಂದಿದ್ದಾರೆ. ಅದರಿಂದ ನಾವೆಲ್ಲ ಕನ್ನಡಿಗರು ಅಂತ ಹೇಳ್ಕೊಳ್ಳೋಕೆ ನಾವು ತುಂಬಾ ಹೆಗ್ಗಳಿಕೆಯಿಂದ ಎಲ್ಲಾ ಕಡೆ ಹೇಳ್ಬೋದು. ಈಗ ಕನ್ನಡದ ನೆಲ ಜಲ ನಾಡು ನುಡಿಗೆ ನಾವು ಶ್ರಮಿಸ್ಬೇಕು. ಮತ್ತೆ ಎಲ್ಲ ಯುವಕರಲ್ಲೂ ಒಂದು ಹೋರಾಟ ಮನೋಭಾವ ಕನ್ನಡದ ಬಗ್ಗೆ ಇರಬೇಕು. ಈಗ ನಮ್ಮ ತಾಂಡವಪುರ ಗ್ರಾಮದಲ್ಲಿ ಫಾರ್ ಎಕ್ಸಾಂಪಲ್ ಯೋಚನೆ ಮಾಡಿದ್ರೆ ಹಲವಾರು ಹಿಂದಿ ಜನರಾಗ್ಲಿ ಪರಭಾಷೆ ಜನರಾಗ್ಲಿ ಬಂದಿದ್ದಾರೆ. ಅವ್ರ ಭಾಷೆನ ನಾವು ಮಾತಾಡ್ಲಿಕ್ಕೆ ಹೋಗ್ಬಾರ್ದು. ನಮ್ಮ ಭಾಷೆನೇ ಅವರು ಪರಿವರ್ತನೆ ಮಾಡ್ಬೇಕು. ಆ ಒಂದು ಕೆಲಸನ ನಾವು ಮಾಡ್ಬೇಕು. ನಮ್ಮ ಭಾಷೆಗೆ ನಾವು ಎಷ್ಟು ಗೌರವ ಕೊಡ್ಬೇಕು. ಈ ಹೊರಗಡೆ ಭಾಷೆನ ಅವರು ಎಷ್ಟು ಪ್ರಚೋದನೆ ಮಾಡ್ತಾರೆ, ಅದೇ ರೀತಿ ನಮ್ಮ ಭಾಷೆನ ನಾವು ಇನ್ನು ಹೆಚ್ಚಿನ ರೀತಿ ಪ್ರತಿಯೊಬ್ಬರಿಗೂ ಪ್ರಚೋದನೆ ಆಗ್ಬೋದು, ಬೋರ್ಡ್ಗಳಾಗ್ಬೋದು, ಎಲ್ಲನೂ ಕನ್ನಡದಲ್ಲಿ ಆಗ್ಲಿ ಅಂತ ಹೇಳ್ತಾ, ಮತ್ತೆ ಈ ಆಟೋ ಚಾಲಕರು ಇದೇ ರೀತಿ ಒಗ್ಗಟ್ಟಾಗಿ ಇನ್ನು ಹೆಚ್ಚಿನ ರೀತಿ ಕೆಲಸ ಕಾರ್ಯಗಳನ್ನು ಮಾಡಲಿ, ಕಾರ್ಯಕ್ರಮಗಳನ್ನ ಮಾಡಲಿ. ಮತ್ತೆ ನಮ್ಮ ಕರ್ನಾಟಕದ ಮೇಲೆ ಕರ್ನಾಟಕದ ಒಂದು ಗೌರವನ ಎತ್ತಿ ಹಿಡೀಲಿ ಬಾವುಟದ ಧ್ವಜನ ಅಂತ ಹೇಳ್ತಾ ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ ನಾನು ಎರಡು ಮಾತಾಡೋಕೆ ಅವಕಾಶ ಕೊಟ್ಟ ಈ ವೇದಿಕೆಗೂ ಎಲ್ರಿಗೂ ವಂದನೆ ಮಾತು ಮುಗಿಸ್ತೀನಿ.
ಆಗಿರ್ಬೋದು, ನಾವುಗಳಾಗಿರ್ಬೋದು, ನಮ್ಮ ರಾಜು ಆಗಿರ್ಬೋದು, ಚಂದ್ರು ಆಗಿರ್ಬೋದು, ಇದ್ರ ಬಗ್ಗೆ ಸಾಕಷ್ಟು ಒತ್ತು ಕೊಟ್ಟಿದ್ರು ಕೂಡ ಆ ಒಂದು ಕೆಲಸ ಮಾಡಲಿಕ್ಕೆ ಸ್ವಲ್ಪ ಅಡುಕು ತೊಡಕು ಉಂಟಾಗ್ತಾ ಇದೆ. ಆದರೂ ಕೂಡ ನಿವಾರಣೆ ಮಾಡಿ ಮುಂದಿನ ದಿನಗಳಲ್ಲಿ ನಾನು ಕೆಲವು ಜೊತೆ ಫೋನ್ ಕೂಡ ಮಾತಾಡಿದ್ದೀನಿ. ನಾನು ವಾಟ್ಸಪ್ಪಲ್ಲಿ ಮಾಡಿ ಅದನ್ನ ಬೇರೆ ಥರ ಆಗೋದು ಬೇಡ ಅಂತೇಳಿ ಕೆಲವ್ರ ಜೊತೆ ವೈಯಕ್ತಿಕ ಫೋನ್ ಮೂಲಕ ಮಾತಾಡಿ ಈ ಕ್ಷೇತ್ರದ MLA ಆಗಿರ್ಬೋದು ಅಥವಾ ಮುಖ್ಯಮಂತ್ರಿ ಆಗಿರ್ಬೋದು ಅವ್ರನ್ನ ಸಂಪರ್ಕ ಮಾಡಿ ಅವ್ರ ಕೈಲಾದಷ್ಟು ಸಹಾಯ ಪಡ್ಕೊಂಡು, ಮತ್ತೆ ಕೆಲವರು ದಾನಿಗಳಿದ್ದಾರೆ ಅವ್ರ ಸಹಾಯ ಪಡ್ಕೊಂಡು ಮುಂದಿನ ದಿನಗಳಲ್ಲಿ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಮಾಡುವಂಥದ್ದು, ಮತ್ತೆ ಇಲ್ಲೊಂದು ನೇಮ್ ಬೋರ್ಡ್ ಹಾಕ್ಬೇಕು ಅಂತ ಕೂಡ ಆಸೆ ಇದೆ. ಆ ನೇಮ್ ಬೋರ್ಡ್ ಕೂಡ ಮಾಡಲಿಕ್ಕೆ ನಾವು ಯುವಕರಿಗೆ ಸಪೋರ್ಟ್ ಮಾಡ್ತಾ ನಾವು ಕೂಡ ಮುಂದೆ ನಿಂತು ಸಪೋರ್ಟ್ ಮಾಡಿಬಿಟ್ಟು ಮುಂದೆ ತಳ್ಬಿಟ್ಟು ಹಿಂದೆ ಹೋಗೋಂಥದ್ದಲ್ಲ, ನಾವು ಕೂಡ ಸಪೋರ್ಟ್ ಮಾಡ್ತಾ ಆ ಕೆಲಸವನ್ನು ಆದಷ್ಟು ಬೇಗ ಕೈಗೆತ್ಕೊಳ್ಳಿಕ್ಕೆ, ಆ ಕೆಲಸವನ್ನು ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ನಾವು ಬೆಂಬಲವನ್ನು ಕೊಡ್ತೇವೆ. ಹಾಗಾಗಿ ಈ ಕನ್ನಡ ರಾಜ್ಯೋತ್ಸವ ಮತ್ತೊಮ್ಮೆ ಎಲ್ಲರೂ ಶುಭಾಶಯ ಹೇಳ್ತಾ, ಕನ್ನಡ ನಾಡು ನುಡಿಗಾಗಿ ದುಡಿಬೇಕು, ಉಳಿಬೇಕು, ಬೆಳಿಬೇಕು ಅಂತ ಹೇಳಿದ್ರೆ ಕನ್ನಡ ನಾಡಿನಲ್ಲಿ ಹುಟ್ಟಿರೋಂಥ ಪ್ರತಿಯೊಬ್ಬರು ಕೂಡ ಕನ್ನಡಕ್ಕಾಗಿ ಹೋರಾಟ ಮಾಡಬೇಕು. ಉಳಿಸ್ಕೊಳ್ಳಿಕ್ಕೆ ನಾವೇನು ಬೆಳೆಸೋಂಥದ್ದೇನು ಇಲ್ಲ, ಉಳಿಸ್ಕೊಳ್ಳಿಕ್ಕೆ ಏನಾದ್ರು ಸಂಸ್ಕೃತಿ, ನಾಡು, ಜಲಭಾಷೆ ಏನಾದ್ರು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ನಾವೆಲ್ಲ ಇವತ್ತೊಂದು ಆಟೋ ಚಾಲಕ ಸಂಘ ಇದೆ ಅಂತ ಹೇಳಿದ್ರೆ ಅದೊಂದು ವೇದಿಕೆ ಆಯಿತು. ಆ ವೇದಿಕೆಯನ್ನು ಮುಂದೆ ಬಿಟ್ಕೊಂಡು ನಾವ್ಯಾಕೆ ಕನ್ನಡ ಪರ ಕೆಲಸ ಮಾಡಬಾರ್ದು, ಗ್ರಾಮಕ್ಕೆ ಯಾಕೆ ಕೆಲಸ ಮಾಡಬಾರ್ದು? ಅದಾದ್ರೂ ಕೂಡ ಈ ಸಂಘನ ನಾವು ಮುಂದೆ ಇಟ್ಕೊಂಡು ಕೆಲಸ ಮಾಡೋಂಥದ್ದನ್ನ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳ್ತಾ ಈ ವೇದಿಕೆ ನಂಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.